Hi, welcome back to my channel Door to Nature Food and More. ಈಗ ನಾನು ಒಂಥರ ರೀತಿಯ panka ಮಾಡ್ತಾಯಿದ್ದೀನಿ. ಇದು ಮಾವಿನಕಾಯಿ panka. ಏನು ಮಾಡಿದ್ದೀನಿ, ಒಂದು ಅರ್ಧ ಹೋಳು ಮಾವಿನಕಾಯಿ ಫ್ರಿಜ್ನಲ್ಲಿ ಇಟ್ಟಿದ್ದೆ ನಾನು. ಅದನ್ನು ತೆಗೆದು ಸಣ್ಣಾಗಿ ಈ ರೀತಿ ಹುರಿದ್ಬಿಟ್ಟು ನೀರಿನಲ್ಲಿ ನೆನೆಸಿ ಇಟ್ಟಿದ್ದೀನಿ. ಈಗೇನು ಮಾಡ್ತದೆ, ಇದೇ ಮಾವಿನಕಾಯಿ ನೀರಿಗೆ ಸ್ವಲ್ಪ ಹುಳಿ ಬಿಡ್ತದೆ. ಒಂದು 20 ನಿಮಿಷ ಇದನ್ನು ಬಿಟ್ಬಿಡ್ಬೇಕು ಇದರಲ್ಲಿ. ಈಗ ನೋಡಿ, ಮಾವಿನಕಾಯಿ ಹುಳಿ ಬಿಟ್ಕೊಂಡಿದ್ದೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕಾಲ ನಮಕ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇಲೈಚಿ ಪೌಡರ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಇದು ಜೋನಿ ಬೆಲ್ಲ ಹಾಕ್ತಿದ್ದೀನಿ ನಿಮಗೆ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಇದರಲ್ಲಿ ಮಾವಿನಕಾಯಿ ಕಾಣಿಸ್ತಾ ಇದೆಯಲ್ಲ ನಿಮಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ಟ್ರೈನ್ ಮಾಡಬೇಕು. ನೋಡಿ, ಕಲರ್ ಚೆನ್ನಾಗಿ ಬಂತೀಗ ಬೆಲ್ಲದ್ದು. ಆಯಿತು, panka ರೆಡಿ ಆಯಿತು. ಈಗೇನು ಮಾಡ್ತಾಯಿದ್ದೀನಿ ನಾನು, ಈ ಗ್ಲಾಸ್ಗೆ ಸೋಸ್ತಾ ಇದ್ದೀನಿ.
ಫುಲ್ ಆತ ನೋಡಿ ಫೋನ್.
ಮಾವಿನಕಾಯಿದು panka ರೆಡಿಯಾಗಿದೆ. ಇದು ಈಸಿ ಮೆಥಡ್ ಅಗದಿ. ಕೆಲವರು ಕುದಿಸ್ಕೊಂಡು ಅದು ಮಾಡಿ ಮಾಡ್ತಾರೆ, ಇದೇನು ಮಾಡೋಂಗಿಲ್ಲ. ಹೆರೆದು ನೀರಾಗಿಡೋದು, ಬೆಲ್ಲ ಹಾಕಿ ಸ್ಟ್ರೈನ್ ಮಾಡಿಬಿಡೋದು. ಆಮೇಲೆ ಪ್ಯಾರಕ್ಕೆ ಸ್ವಲ್ಪ ಕಾಲ ನಮಕ್ ಹಾಕಿರಿ, ಪಿಂಗ್ ನಮಕ್ ಹಾಕಿರಿ, ಯಾವುದೇ ನಿಮ್ಗೆ ಬೇಕಾಗಿದ್ದ ನಮಕ್ ಹಾಕ್ತೀರಿ. ಚೆನ್ನಾಗಿ ಆಗಿದೆ. ನೀವು ಈ ಥರ ಮಾಡ್ಕೊಂಡು ನೋಡಿರಿ. Thank you very much. Thank you.